ತಹಶೀಲ್ದಾರ್ ನೇತೃತ್ವದಲ್ಲಿ ದಾಳಿ, 5 ಬಾಲ್ಯ ವಿವಾಹಕ್ಕೆ ಬ್ರೇಕ್. ಅಪ್ರಾಪ್ತ ಬಾಲಕಿಯರ 5 ಬಾಲ್ಯ ವಿವಾಹಗಳನ್ನು ತಡೆಯುವಲ್ಲಿ ಅಧಿಕಾರಿಗಳ ತಂಡ ಯಶಸ್ವಿಯಾಗಿದೆ. ಬಸವಕಲ್ಯಾಣ ತಾಲೂಕಿನ ಗೋಟಾಳ, ಜೋಗಿವಾಡಿ ಹಾಗೂ ಕೌಡಿಯಾಳ ಗ್ರಾಮಗಳಲ್ಲಿ ಅಪ್ರಾಪ್ತ ವಯಸ್ಸಿನ ಬಾಲಿಕೆಯರೊಂದಿಗೆ ನಡೆಯುತ್ತಿದ್ದ ಮದುವೆ ನಿಲ್ಲಿಸುವಲ್ಲಿ ಅಧಿಕಾರಿಗಳ ತಂಡ ತಡೆದಿದೆ. ಗೋಟಾಳ ಗ್ರಾಮದಲ್ಲಿ 3 ಪ್ರತ್ಯೇಕ ಸ್ಥಳಗಳಲ್ಲಿ ನಡೆಯುತ್ತಿದ್ದ ಸ್ಥಳಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್ ದತ್ತಾತ್ರೇಯ ಗಾದಾ ನೇತೃತ್ವದ ಅಧಿಕಾರಿಗಳ ತಂಡ 16 ವರ್ಷದ ಬಾಲಿಕೆಯರೊಂದಿಗೆ ನಡೆಯುತ್ತಿದ್ದ 3 ಮದುವೆಗಳನ್ನು ತಡೆಯಲಾಗಿದ್ದು, ಜೋಗೇವಾಡಿ ಗ್ರಾಮದಲ್ಲಿ 1 ಹಾಗೂ ಕೌಡಿಯಾಳ ಗ್ರಾಮದಲ್ಲಿ ತಲಾ 1 ಮದುವೆ ತಡೆಯಲಾಗಿದೆ. ಅಪ್ರಾಪ್ತ ಬಾಲಕಿಯರಿಗೆ ಮದುವೆ ಮಾಡಲಾಗುತ್ತಿದೆ ಎನ್ನುವ ಖಚಿತ ಮಾಹಿತಿ ಮೇರೆಗೆ ಹಠಾತ್ತನೆ ದಾಳಿ ನಡೆಸಿದ ತಹಶೀಲ್ದಾರ್ ನೇತೃತ್ವದ ಅಧಿಕಾರಿಗಳ ತಂಡ ಬಾಲಕಿಯರ ಪಾಲಕರಿಗೆ ಬುದ್ಧಿವಾದ ಹೇಳುವ ಮೂಲಕ ಮದುವೆಗಳನ್ನು ರದ್ದುಪಡಿಸಿದ್ದಾರೆ. ಬಾಲಕಿಯರ 18 ವರ್ಷ ತುಂಬುವವರಿಗೆ ಮದುವೆ ಮಾಡುವುದು ಶಿಕ್ಷಾರ್ಹ ಅಪರಾಧವಾಗಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಮದುವೆ ಮಾಡಬಾರದು. ಒಂದು ವೇಳೆ ಮದುವೆ ಮಾಡಿದ್ದಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದೆಂದು ಎಚ್ಚರಿಸಿದರು. ದಾಳಿಯಲ್ಲಿ ಸಿಡಿಪಿಒ ಗೌತಮ್ ಶಿಂದೆ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ದಿಲೀಪ್ ಕುಮಾರ್ ಉತ್ತಮ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿ ವಿನೋದ್ ಕುರೆ, ನರ್ಸಿಂಗ್ ಕರಾಳಿ, ಕಾರ್ಮಿಕ ನಿರೀಕ್ಷಕ ಸಂತೋಷ್ ಗಾಯಕವಾಡ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಹಿರೇಗೌಡ, ಎಸ್ಐ ವಿನೋದ್ ಮಿಶ್ರಾ, ಪ್ರಭಾರಿ ಬಿಇಒ ಪ್ರಭಾಕರ್ ಕಳಮಾಸಿ, ಪಿಡಿಒ ದಂಡಿನ್, ಅಂಗನವಾಡಿ ಮೇಲ್ವಿಚಾರಕಿ ಸುವರ್ಣ ರಾಜಗಿರಿ ಸೇರಿದಂತೆ ಗ್ರಾಮ ಆಡಳಿತಾಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತೆಯರು ಸೇರಿದಂತೆ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಗೋಟಾಳ.
मुंबई पुण्याला करून खाते ते. शिजर करते ते. शिजर करते तेव्हा 1 लाख रुपये घालावं. हे बघा, हे 1 लाख जाते, शिजर करताना 1 लाख जाते होते की.
घरामध्ये चांगले संस्कार राहो. पुढं
नाही, डिलिव्हरी होताना प्रॉब्लेम होता लेकरावर.
मरून जातात, मरून जातात लेकरं. हा, आमचं आम्ही शिकतो आहे, आमच्या पक्षी आहे. 12वी पासून शिकतो, 12वीच्या नंतर शिकतो. ಹ್ಯಾಕ್ ರೆಸ್ಕ್ಯೂ ಮಾಡ್ತೇವೆ ನಾವು 100%.
ಸ್ಕಾಲರ್ಶಿಪ್ ಸ್ಕಾಲರ್ಶಿಪ್
आहे आमच्या पैसे आहे, शिक्षण आहे, हॉस्टेल आहे.
ನಾನು ಹಾಸ್ಟೆಲ್ ಕಟ್ಸು, ಪುಕ್ಕಟ್ಟೆ ಊಟ ಕೊಟ್ಟು ಎಲ್ಲ ಕೊಟ್ಟು ನಿಮ್ಗೆ.
ಇಳಕಲ್ ಸಾಡಿ ಸೆಂಟರ್ ಬಾಲ್ಕಿ, ಇಳಕಲ್ ಸೀರೆಗಳ ತಯಾರಕರು. ಮದುವೆ ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call 7975776694.